Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಇಪ್ಪತ್ತೇಳನೇ ತಾರೀಕು ಭಾನುವಾರ ವೈಶಾಖ ಅಮಾವಾಸ್ಯೆ ಇದೆ. ಸುಮಾರು ಜನಕ್ಕೆ ಸ್ನೇಹಿತರೆ, ದಂಪತಿಗಳಾಗಿರಬಹುದು, ಮಕ್ಕಳಾಗಿರಬಹುದು, ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ತುಂಬಾ ಜಗಳ ಮಾಡ್ತಾ ಇರ್ತಾರೆ, ಮನಸ್ತಾಪಗಳು ಬರುತ್ತೆ, ಗೊತ್ತಿರೋದಿಲ್ಲ ಯಾವ ಥರ ಪ್ರಾರಂಭ ಆಯಿತು ಅಂತಂದ್ಬಿಟ್ಟೆ ತುಂಬ ವಿಕೋಪಕ್ಕೆ ಹೋಗುತ್ತೆ. ಮನೆಯಲ್ಲಿ ಸುಖ ಸುಮ್ಮನೆ ಜಗಳ ಆಡ್ತಾ ಇರ್ತಾರೆ. ಹೆಣ್ಮಕ್ಳಾದರೆ ತುಂಬ ಸೌಂಡ್ ಮಾಡ್ತಾರೆ, ಪಾತ್ರೆಗಳನ್ನು ಒಡೆದಾಕೋದು, ಕೈಗೇನು ವಸ್ತುಗಳು ಸಿಕ್ಕಿದ್ರೆ ಅದನ್ನು ಬಿಸಾಕೋದು, ಈ ಥರ ಹೆಣ್ಣು ಮಕ್ಕಳಿಗೆ ಅಷ್ಟು ಕೋಪ ಇರಬಾರ್ದು. ಹೆಣ್ಮಕ್ಳು ಬೇರೆ ಅಲ್ಲ, ಗಂಡು ಮಕ್ಕಳು ಬೇರೆ ಅಲ್ಲ ಅಂತ ನಾವು ಹೇಳ್ತೀವಿ. ಆದರೆ ಹೆಣ್ಮಕ್ಳು ಯಾವಾಗಲೂ ಅಷ್ಟೇ ಎಲ್ಲವನ್ನು ನಿಭಾಯಿಸುವಂಥ ಒಂದು ಶಕ್ತಿ ಇರುವಂಥ ಒಂದು ಮಹಾಲಕ್ಷ್ಮಿ ಅಂತಲೇ ಕರೆಯೋದ್ರಿಂದ ಆ ತಾಯಿನೇ ಇದನ್ನೆಲ್ಲವೂ ಕೂಡ ಸಮಾನವಾಗಿ ನಡೆಸ್ಕೊಂಡು ಹೋಗಬೇಕು ಮನೆಯನ್ನು. ಸಾಧಾರಣವಾಗಿ ಹೆಣ್ಮಕ್ಳಿಗೆ ಆ ಒಂದು ಶಕ್ತಿ ಅನ್ನೋದು ಇರುತ್ತೆ ಅನ್ನೋದಕ್ಕೇ ಹೆಣ್ಮಕ್ಳೇ ಪರಿಹಾರಗಳನ್ನು ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು, ಇನ್ನೇನು ಇರೋದಿಲ್ಲ ಅಷ್ಟು ಶಕ್ತಿ ಇರೋದ್ರಿಂದ. ಹಾಗೆ ಈ ಥರ ನಮಗೇನೆ ಗೊತ್ತೋ ಗೊತ್ತಿಲ್ಲದೋ ನಡೀತಾನೆ ಇರುತ್ತೆ. ನಾವು ಆ ದಿನಗಳಲ್ಲಿ ತುಂಬಾ ಸೈಲೆಂಟಾಗಿರಬೇಕು ಅಂತ ನಾವು ಬಯಸ್ತಾ ಇರ್ತೀವಿ, ಆದರೂ ಕೂಡ ಯಾಕೋ ಈ ಥರ ಸಮಸ್ಯೆಗಳು ಅಂತ ಹೇಳ್ತಾರೆ. ಆದರೆ ತುಂಬ ಶಕ್ತಿಯುತವಾದ ಒಂದು ಈ ದಿನ ಮಾಡುವ ಕಲ್ಲುಪ್ಪಿನ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಈ ಪರಿಹಾರವನ್ನು ಈ ಒಂದು ಮೆಥಡಲ್ಲಿ ಮಾಡಿಕೊಂಡಿರುವಂಥವರು ಎಷ್ಟೋ ಅವರ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡಿದ್ದಾರೆ. ಎಷ್ಟೋ ಕುಟುಂಬಗಳು ತುಂಬ ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದೆ. ತುಂಬ ಕುಟುಂಬಗಳಲ್ಲಿ ಈ ಒಂದು ಪರಿಹಾರ ಮಾಡ್ಕೊಂಡ ಮೇಲೆ ಆ ತಾಯಿಯ ಅನುಗ್ರಹ ಅನ್ನೋದು ಸಿಕ್ಕಿದೆ. ಅದಕ್ಕೋಸ್ಕರ ಅದನ್ನೇ ನಾನು ನಿಮಗೆ ಈ ದಿನ ಶೇರ್ ಮಾಡ್ತಾ ಇದ್ದೀನಿ. ಈ ಪರಿಹಾರವನ್ನು ಮಾಡ್ಕೊಂಡು ನೋಡಿ. ಎಷ್ಟೋ ಜನಕ್ಕೆ ಒಂದು ಅವ್ರದ್ದೇ ಪ್ರಾಪರ್ಟಿನ ಸೇಲ್ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಆ ಒಂದು ರೇಟ್ಗೆ ಸರಿಯಾಗಿ ಬರೋದಿಲ್ಲ, ಮ್ಯಾಚ್ ಆಗ್ತಾ ಇರೋದಿಲ್ಲ, ನಮಗೆ ಲಾಸ್ ಆಗ್ತಾಯಿದೆ ಈ ಥರ ಅಂದ್ಕೊಳ್ತೀವಿ. ಸಾಲದ ಸಮಸ್ಯೆ ಇರುತ್ತೆ, ಮನೆಯಲ್ಲಿ ಕಷ್ಟಗಳು ಜಾಸ್ತಿ ಇರುತ್ತೆ. ತುಂಬಾ ಹಣಕಾಸಿನ ವಿಚಾರ ಅಂತ ಬಂದ ಮೇಲೆ ಎಲ್ಲವೂ ತಾನಾಗೇ ಸೃಷ್ಟಿಯಾಗಿಬಿಡುತ್ತೆ ಮನೆಯಲ್ಲಿ ಸ್ನೇಹಿತರೆ. ಕುತ್ಕೊಂಡ್ರೂ ತಪ್ಪು, ನಿಂತ್ಕೊಂಡ್ರೂ ತಪ್ಪು, ಮೊಸರಲ್ಲಿ ಕಲ್ಲು ಹುಡುಕ್ತಾರೆ ಅನ್ನುವ ರೀತಿ ಆಗಿಬಿಡುತ್ತೆ. ಪ್ರತಿಯೊಂದಕ್ಕೂ ಅಷ್ಟೇ, ಏನು ಮಾಡಿದ್ರೂ ತಪ್ಪಾಗಿಬಿಡುತ್ತೆ. ಆ ದುಡ್ಡು ಕಾಸಿನ ವಿಚಾರ ಎಲ್ಲಿ ಸರಿ ಮಾಡ್ಕೊಳ್ತೀವಿ ಆಗ ಆರಾಮಾಗಿ ನೆಮ್ಮದಿಯಾಗಿ ಇರಬಹುದು. ಅದು ಅಮಾವಾಸ್ಯೆ ದಿನಗಳಲ್ಲಿ ಈ ಪರಿಹಾರವನ್ನು ಮಾಡ್ಕೊಂಡ್ಮೇಲೆ ತುಂಬ ಚೆನ್ನಾಗಿದ್ದೀವಿ ನಾವು ಅಂತಂದ್ಬಿಟ್ಟು ಎಷ್ಟೋ ಜನ ಈ ರೀತಿಯ ಪರಿಹಾರವನ್ನು ಎಲ್ರಿಗೂ ಕೂಡ ತಿಳಿಸ್ಕೊಡಿ ಅಂತ ಕೂಡ ಹೇಳಿರೋದ್ರಿಂದ ನಮ್ಮ ಆತ್ಮೀಯರು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅವ್ರಿಗೆ ಒಳ್ಳೆ ರಿಸಲ್ಟ್ ಬಂದು ಅವರು ತುಂಬ ಚೆನ್ನಾಗಿದ್ದಾರೆ ಈಗ. ಅವರು ಹೇಳಿದಂಥ ಒಂದು ಪರಿಹಾರ ಅಂತ ತಿಳ್ಕೊಳ್ಳಿ. ಇದನ್ನು ತುಂಬ ಚೆನ್ನಾಗಿರುತ್ತೆ ಈ ಪರಿಹಾರ. ಇದಕ್ಕೆ ನಮಗೆ ಏನೂ ಇಲ್ಲ, ಸಿಂಪಲ್ಲಾಗೆ ಕಲ್ಲುಪ್ಪನ್ನು ತಗೊಳ್ಬೇಕು. ನೀವು ಯಾವಾಗಲೂ ಅಷ್ಟೇ ಅಮಾವಾಸ್ಯೆ ದಿನಗಳಲ್ಲಿ ಎಷ್ಟು ಕಲ್ಲುಪ್ಪಿನ ಪರಿಹಾರಗಳನ್ನು ಮಾಡ್ಕೊಳ್ತೀರೋ ಅಷ್ಟು ಹಣಕಾಸಿನ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಒಂದು ಪ್ಲೇಟಲ್ಲಿ ತಗೊಳ್ಳಿ, ನೀವು ಜಾಸ್ತಿ ಏನು ತಗೊಳ್ಳೋದಕ್ಕೆ ಹೋಗ್ಬೇಡಿ. ಅಥವಾ ನಿಮಗೆ ದುಡ್ಡು ಬರೋದಿದೆ, ಸಾಲ ಬರೋದು ವಾಪಸ್ ಇರ್ ಇದೆ, ಸ್ಟ್ರಕ್ ಆಗಿಬಿಟ್ಟಿದೆ, ಸಮಸ್ಯೆ ಈ ರೀತಿ ಇದೆ, ನಮಗೆ ದುಡ್ಡು ಇಷ್ಟು ಬೇಕು, ಈ ಥರ ನೀವು ಏನೋ ನಿಮ್ಮ ಸಮಸ್ಯೆ ಇರುತ್ತಲ್ವ, ಅದನ್ನು ನೀವು ಮನಸ್ಸಲ್ಲಿ ನಿಮಗೆ ಗೊತ್ತಿರುತ್ತೆ, ಅದನ್ನು ನೀವು ಹೇಳ್ಕೊಳ್ಬೇಕು. ಯಾವಾಗಲೂ ಮನೆಯಲ್ಲಿ ಇರುವಂಥ ಮಕ್ಕಳಾಗಿರಬಹುದು, ದೊಡ್ಡವರಾಗಿರಬಹುದು, ಸಮಸ್ಯೆಯನ್ನು ಜಾಸ್ತಿ ಸೃಷ್ಟಿ ಮಾಡ್ತಾ ಇರ್ತಾರೆ ಅಂದ್ಕೊಳ್ಳಿ. ಅಂತಹ ಮಕ್ಕಳು ಇರಬೇಕಾದ್ರೂ ಕೂಡ ಅಂದರೆ ಹೊಂದಾಣಿಕೆ ಇರೋದಿಲ್ಲ, ಪೇರೆಂಟ್ಸ್ ಹೇಳುವ ಮಾತನ್ನು ಕೇಳೋದಿಲ್ಲ, ಕಷ್ಟ ಜಾಸ್ತಿ ಇದೆ, ನಮ್ಮ ಮಕ್ಕಳನ್ನ ಯಾವ ಥರ ದಾರಿ ತರಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾರೆ ನೋಡಿ. ಅಂತಹವರೆಲ್ಲರೂ ಕೂಡ ಸ್ನೇಹಿತರೆ, ನಮಗೆ ಭಾನುವಾರದ ದಿನ ಕಲ್ಲುಪ್ಪಿನ ಪರಿಹಾರವನ್ನು ಮಾಡ್ಕೊಳ್ಳಿ ಅಂತ ನಾನು ಎಷ್ಟೋ ವಿಡಿಯೋಗಳಲ್ಲಿ ತಿಳಿಸಿದ್ದೆ. ಅದು ನಮಗೆ ಅಮಾವಾಸ್ಯೆ ಬೇರೆ ಕೂಡಿ ಬಂದಿದೆ, ಒಂದು ಅದೃಷ್ಟ ಅಂತ ಅಂದ್ಕೊಳ್ಳಿ. ಸಂಜೆ ನೀವು ಒಂದು ಏಳು ಎಂಟು ಗಂಟೆ ದಾಟಿದ ಮೇಲೆ ಈ ಕಲ್ಲುಪ್ಪಿನ ಪರಿಹಾರಗಳು ಎರಡು ಮೂರು ವಿಧಾನದಲ್ಲೇ ಮಾಡ್ಕೊಂಡು ನೋಡಿ. ಅಲ್ಲಲ್ಲಿ ಗಾಜಿನ ಬಟ್ಲು, ಗಾಜಿನ ಗ್ಲಾಸು ಇರುತ್ತಲ್ವ, ಅದರಲ್ಲಿ ನೀವು ನೀರನ್ನು ಸ್ವಲ್ಪ ಹಾಕಿ ಕಲ್ಲುಪ್ಪನ್ನು ಹಾಕಿ ಒಂದೊಂದು ಮೂಲೆಯಲ್ಲೂ ಹಾಕಿ ಇಟ್ಬಿಡಿ. ಆ ಥರ ಅದನ್ನು ಮಾರನೇ ದಿನ ನೀವು ತೆಗೆದುಬಿಟ್ಟು ಎಲ್ಲಾದರೂ ಚರಂಡಿಗೆ ಹಾಕಬಹುದು ಅಥವಾ ಸಿಂಕಲ್ಲಿ ಕರಗಿಸ್ಬಿಟ್ಟು ಹಾಕಬಹುದು. ಈ ಥರ ಮಾಡಿದಾಗ ನೆಗೆಟಿವಿಟಿ ದೂರ ಆಗುತ್ತೆ. ಇನ್ನು ಈ ಶಕ್ತಿದಾಯಕವಾದ ಪರಿಹಾರವನ್ನು ಯಾವ ಥರ ಮಾಡ್ಕೊಳ್ಬೇಕು, ಮತ್ತೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾವಾಗಲೂ ಅಷ್ಟೇ ಈ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ನೀವು ಇನ್ನೊಬ್ಬರಿಗೆ ಶೇರ್ ಮಾಡ್ಕೊಳ್ಬೇಡಿ, ಆ ಕ್ಷಣಕ್ಕೆ ಶೇರ್ ಮಾಡ್ಕೊಳ್ಬಾರ್ದು. ಇದರಿಂದ ನಿಮಗೆ ಉತ್ತಮ ಫಲ ಸಿಕ್ಕಿದೆ ಅನ್ನುವಾಗ ಮಾತ್ರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಯಾರು ಮನೆಯಲ್ಲಿ ಈಗ ಹೇಳಿದೆ ಅಲ್ವಾ, ಆ ಸಮಸ್ಯೆಗಳನ್ನೆಲ್ಲ ಪಡ್ತಾ ಇರ್ತಾರೆ, ಆ ಮನೆಯಲ್ಲಿ ಯಾರು ಹಿರಿಯರು ಇರ್ತಾರೆ ಅಂದರೆ ಅಮ್ಮ ಇರ್ತಾರಲ್ವ, ಅವರು ಮಕ್ಕಳಿಗೆ ನಿಮ್ಮ ಎಡಗೈಯಲ್ಲಿ ಸ್ವಲ್ಪನೇ ಕಲ್ಲುಪ್ಪನ್ನು ತಗೊಂಡಿದ್ದೆ, ಒಂದು ಇಡಿಯಷ್ಟು ತಗೊಂಡು ಅವ್ರಿಗೆ ದೃಷ್ಟಿ ತೆಗೆದುಬಿಟ್ಟು ಎತ್ತಿ ನೀರಲ್ಲಿ ಬಿಸಾಕಿ, ತುಂಬ ಚೆನ್ನಾಗಿರುತ್ತೆ. ನಿಮಿಷಗಳಲ್ಲಿ ಅವ್ರಿಗೆ ತುಂಬಾ ಒಳ್ಳೆ ಪ್ರಭಾವ ಬರುತ್ತೆ, ಅಂದರೆ ಬೀರುತ್ತೆ, ತುಂಬ ಚೆನ್ನಾಗಿರ್ತಾರೆ. ಈಗ ಹೇಳುವಂಥ ಪರಿಹಾರ ಕಷ್ಟಗಳಿಗೆ ಒಂದೇ ನಿಮಿಷದಲ್ಲಿ ನಮಗೆ ಉತ್ತರ ಸಿಗುವಂಥ ಅತಿ ಶಕ್ತಿದಾಯಕವಾದ ಪರಿಹಾರ. ಪ್ಲೇಟಲ್ಲಿ ಕಲ್ಲುಪ್ಪನ್ನು ಹಾಕಿಡ್ತೀರಾ, ಇದನ್ನು ನೀವು ದೇವ್ರ ಮನೆಯಲ್ಲಿ ದೀಪ ಹಚ್ಚಿ ಮಾಡ್ಕೊಳ್ಳಿ. ಇದು ಈ ಥರ ಮಾಡಿದಾಗ ಮಾತ್ರ ನಿಮಗೆ ಒಳ್ಳೆ ಶಕ್ತಿ ಇರುವಂಥ ಪರಿಹಾರ. ಈಗ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ತೋರ್ಬೆರಳು, ನಮ್ಮ ತೋರ್ಬೆರಳಲ್ಲಿ ಎರಡನೆಯದು ಅಂದರೆ ಮಧ್ಯದಲ್ಲಿ ಗೆರೆಗಳಿರುತ್ತಲ್ವ, ಆ ಜಾಗದಲ್ಲಿ ನೀವು ಹೆಬ್ಬೆರಳನ್ನು ಇಟ್ಟು ಪ್ರೆಸ್ ಮಾಡ್ಕೊಳ್ಬೇಕು. ಈ ಥರ ಅಲ್ಲಿ ತೋರಿಸಿರುವ ರೀತಿಯಲ್ಲಿ ಪ್ರೆಸ್ ಮಾಡಿಬಿಟ್ಟಿದ್ದೆ. ಇನ್ನು ನಾವು ತೋರಿಸ್ತೀವಲ್ವ, ಆ ತೋರ್ಬೆರಳು ಮುಂದೆ ಇರುತ್ತಲ್ವ, ಆ ಬೆರಳಲ್ಲಿ ನೀವು ಸುಮ್ಮನೆ ಬರ್ಕೊಳ್ಳಿ, ಇಷ್ಟು ಸಾಲ ಇದೆ, ಇಷ್ಟು ದುಡ್ಡು ಬರಬೇಕಾಗಿದೆ, ನಮಗೆ ಒಂದು ಐದು ಲಕ್ಷ ಬರಬೇಕಾಗಿದೆ, ನಿಮ್ಗೆ ಏನು ಬರಬೇಕು ನೋಡಿ ಅದನ್ನು ಕೇಳ್ಕೊಳ್ಳಿ, ನಿಮ್ಗೆ ಏನು ಸಮಸ್ಯೆ ಇದೆ ನೋಡಿ ಅದನ್ನು ಕೇಳ್ಕೊಳ್ಳಿ.
ನಮ್ಮ ಮನಸ್ಸಾಕ್ಷಿಗೆ ಗೊತ್ತಾಗ್ಬಿಡುತ್ತೆ ಸ್ನೇಹಿತರೆ. ನಮಗೆ ಒಂದು ನಾವು ಒಂದು ಇಪ್ಪತ್ತು ಸಾವಿರ ದುಡಿತಾ ಇದ್ದೀವಿ ಅಂದರೆ ನಮಗೆ ಈಗ ಲಕ್ಷಗಳು ಬೇಕು, ಕೋಟಿಗಳು ಬೇಕು ಅಂದರೆ ನಮ್ಮ ಮನಸ್ಸು ಕೂಡ ಒಪ್ಪೋದಿಲ್ಲ. ಏನು ಒಪ್ಪೋದಿಲ್ಲ ಅಂದರೆ ಈ ದುಡ್ಡು ಎಲ್ಲಿಂದ ಬರುತ್ತೆ ಅಂತ ಕೂಡ ನಮ್ಮ ನಮ್ಮ ಮನಸ್ಸೇ ನಮಗೆ ಕ್ವಶನ್ ಕೇಳುತ್ತೆ. ಅದಕ್ಕೋಸ್ಕರ ನಿಮ್ಮ ಒಂದು ಏನು ಸಾಲ ಏನಿರುತ್ತೆ ಅದನ್ನು ತೀರಿಸೋದು ಅಥವಾ ನಿಮ್ಮ ಸಮಸ್ಯೆ ಏನಿರುತ್ತೆ ಅದು ನಿಮಗೆ ಗೊತ್ತಾಗ್ಬಿಡುತ್ತೆ, ಇದು ತೀರುತ್ತೆ ಅಂತಂದ್ಬಿಟ್ಟು ಫಸ್ಟೇ ಸೂಚನೆ ಕೊಡುತ್ತೆ ಮನಸ್ಸು. ಅದಕ್ಕೋಸ್ಕರ ಅದ್ರ ಮೇಲೆ ಕಲ್ಲುಪ್ಪಿನ ಮೇಲೆ ಬರೆದು ಬಿಡಿ. ಬರೆದುಬಿಟ್ಟು ಇದನ್ನು ದೇವ್ರ ಮನೆಯಲ್ಲಿ ಮೂರು ದಿನ ಹಾಗೇ ಬಿಡಬೇಕು ಸ್ನೇಹಿತರೆ. ಮೂರು ದಿನ ಆದಮೇಲೆ ಇದನ್ನು ನೀವು ತಗೊಂಡೋಗಿ ಒಂದು ಪಾತ್ರೆಯಲ್ಲಿ, ಒಂದು ಬೌಲಲ್ಲಿ ಹಾಕ್ಬಿಟ್ಟು ನೀರು ಹಾಕಿ ಕರಗಿಸ್ಬಿಟ್ಟು ಆಮೇಲೆ ಅದನ್ನು ಸಿಂಕಲ್ಲಿ ಹಾಕ್ಬಿಡಿ. ಈ ಪರಿಹಾರ ತುಂಬ ಶಕ್ತಿದಾಯಕವಾಗಿರುತ್ತೆ. ಅಮಾವಾಸ್ಯೆ ದಿನ ಮಾಡ್ಕೊಳ್ತಾ ಇದ್ದೀರಾ, ಮರೆಯದೆ ಮಾಡ್ಕೊಂಡು ನೋಡಿ. ಇನ್ನು ನೀವು ಮೂಲೆ ಮೂಲೆಯಲ್ಲಿ ಏನಾದರೂ ಕಲ್ಲುಪ್ಪನ್ನು ಇಟ್ಟಿರ್ತೀರಲ್ವ, ಅದನ್ನು ಮಾರನೇ ದಿನವೇ ತೆಗೆದುಬಿಡಿ. ಅದನ್ನು ಮಾತ್ರ ಮಾರನೇ ದಿನ ತೆಗೆದುಬಿಟ್ಟು ನೀವು ನೀರಲ್ಲೇ ಬಿಟ್ಬಿಡಿ. ಇದನ್ನು ಮಾತ್ರ ದೇವ್ರ ಮನೆಯಲ್ಲಿ ನಾವು ಪ್ಲೇಟಲ್ಲಿ ಬರೆದು ಇಟ್ಟಿರ್ತೀವಲ್ವ, ಅದನ್ನು ಮಾತ್ರ ನೀವು ಮೂರು ದಿನ ಕಂಪಲ್ಸರಿ ಇರಬೇಕು. ಅದಾದಮೇಲೆ ನೀವು ತೆಗಿಬೇಕಾಗುತ್ತೆ. ಈ ಥರ ಮಾಡಿಕೊಂಡಾಗ ನಿಮಗೆ ಒಂದು ದಾರಿ ಅನ್ನೋದು ಸ್ಪಷ್ಟವಾಗಿ ಕಾಣಿಸುತ್ತೆ, ಉತ್ತರ ಅನ್ನೋದು ಸಿಕ್ಕೇ ಸಿಗುತ್ತೆ. ತುಂಬ ಚೆನ್ನಾಗಿರುವಂಥ ವೆರಿ ಪವರ್ಫುಲ್ ರೆಮಿಡಿ ಅಂತ ಹೇಳ್ತಾ ಇದ್ದೀನಿ. ಇದನ್ನು ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ ನಿಮಗೇನೆ ಆಶ್ಚರ್ಯ ಆಗುತ್ತೆ. ನಿಮ್ಮ ಸಾಲಗಳೆಲ್ಲ ತೀರಿ ನೀವು ತುಂಬಾ ನೆಮ್ಮದಿಯಾಗಿ ಇರೋದಕ್ಕೆ ಈ ಕಲ್ಲುಪ್ಪಿನ ಪರಿಹಾರ ಅನ್ನೋದು ಕೈ ಹಿಡಿಯುತ್ತೆ ಸ್ನೇಹಿತರೆ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.